ಶ್ರೀ ಗುರು ಬಸವಲಿಂಗಾಯ ನಮಃ. ವಿಶ್ವಗುರು ಜಗಜ್ಯೋತಿ ಮಹಾತ್ಮ ಬಸವಣ್ಣನವರನ್ನು, ವಿಶ್ವಜ್ಯೋತಿ ಅಕ್ಕ ಮಹಾದೇವಿರವರನ್ನು, ಸಕಲ ಶಿವ ಶರಣರನ್ನು ಎನ್ನ ಹೃದಯ ಮಂದಿರದಲ್ಲಿ ನೆನೆಯುತ್ತಾ, ಭಾರತೀಯರೆಲ್ಲರಿಗೂ ಬಸವ ನಾಡು, ಶರಣರ ನಾಡು, Anubhava mantapa, Basava Kalyan ದ ಭೂಮಿಯಿಂದ ಸರ್ವರಿಗೂ ಶರಣು. ಇವಾಗ ಒಂದು ಬಸವಣ್ಣನವರ ವಚನದ ಮೂಲಕ ಲಿಂಗ ಧ್ಯಾನ. ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ. ಸೃಷ್ಟಿಕರ್ತನ ದೇವನ ದರ್ಶನ ಮಾಡಿಕೊಳ್ಳಲು ನಾವು ಮಾನವ ನಿರ್ಮಿತ ಯಾವುದೇ ಕಡೆ ಹೋಗುವ ಅವಶ್ಯಕತೆ ಇಲ್ಲವೇ ಇಲ್ಲ. ಈ ಥರ ಬ ಸ ವ ಎಂದು ತಟಸ್ಥಲ, ಬ ಸ ವ ಎಂದು ಇಷ್ಟಲಿಂಗಕ್ಕೆ ವಿಭೂತಿ. ಹೂವು ಇದ್ದರೆ ಹೂವು ಹಚ್ಕೊಳ್ಳಬಹುದು ಈ ಥರ. ಇವಾಗ ಬಸವಣ್ಣನವರ ಒಂದು ವಚನ, ನಿಜವಾಗಿರ್ತಕ್ಕಂಥ ದೇವನ ಕಲ್ಪನೆಯ ಬಗ್ಗೆ. ಜಗದಗಲ ಮುಗಿಲಗಲ ನಿಗೆಯಗಲ ನಿಮ್ಮಗಲ ಪಾತಾಳದಿಂದ ತತ್ತ ನಿಮ್ಮ ಶ್ರೀಚರಣ, ಬ್ರಹ್ಮಾಂಡದಿಂದ ತತ್ತ ನಿಮ್ಮ ಶ್ರೀ ಮುಕುಟ, ಅಗಮ್ಯ ಅಗೋಚರ ಅಪ್ರತಿಮ ಲಿಂಗವೇ ಕೂಡಲ ಸಂಗಮ ದೇವ, ನೀವೆನ್ನ ಕರಸ್ಥಲಕ್ಕೆ ಬಂದು ಚುಳುಕಾಡಿದರೇನು सारी दुनिया ही एक बहुत बड़ा मंदिर है। सृष्टि का मालिक ने रचा हुआ एक बड़ा मंदिर के अंदर भारत इतना ही नहीं, सारी दुनिया के लोग, प्राणी, पक्षियाँ, झाड़, जंगल, पौधे, नदियाँ, समुंदर, तालाब, ये सारे एक ही मंदिर के अंदर है। इसीलिए तो महात्मा बसवन्ना जी बारहवीं शताब्दी में प्रधानमंत्री होकर उन्होंने मंदिर नहीं बनाया, Anubhava mantapa बनाया। Anubhava mantapa के अंदर कौन सा झूठ है, कौन सा सही है। झूठ है सो कचरा निकाल कर सच्चाई का मार्ग बताया है हमारे महात्मा बसवन्ना जी और शरणों ने। ಇನ್ನೊಂದು ಬಸವಣ್ಣನವರ ವಚನ. ಬ್ರಹ್ಮ ಪದವಿಯನ್ವಲ್ಲೆ, ವಿಷ್ಣು ಪದವಿಯನ್ವಲ್ಲೆ, ರುದ್ರ ಪದವಿಯನ್ವಲ್ಲೆ, ಎನಗೆ ಮತ್ಯಾವ ಪದವಿಯೇ ವಲ್ಲೆನಯ್ಯ. ಕೂಡಲ ಸಂಗಮ ದೇವ, ನಿಮ್ಮ ಸದ್ಭಕ್ತರ ಪಾದವ ನರಿದಿಪ್ಪ ಮಹಾಪದವಿಯೇ ಕರುಣಿಸಯ್ಯ. जितने भी बारहवीं शताब्दी के अंदर महात्मा बसवन्ना जी और शरणों ने जितने अंधश्रद्धा, पाखंडवाद, अंधविश्वास, मानव निर्मित बहुत सारे डुप्लीकेट विचारों को कचरे की तरह अपने Anubhava mantapa में चर्चा करके, चिंतन करके निकाल कर फेंकने के बाद में जो सही है वो लिखा है। तो उस ज़माने में ब्रह्मा, विष्णु, महेश, रुद्रा, ये सारे जितने भी लोग थे, उनका हमारे को उनका पदवी ज़रूरत नहीं है। लास्ट में क्या कहते हैं महात्मा बसवन्ना जी, हमें शरणों का संग की ज़रूरत है। ಅರಿವೇ ಗುರು, ಕಾಯಕವೇ ಕೈಲಾಸ, ದೇಹವೇ ದೇವಾಲಯವೆಂದು ನಂಬಿದ ಶರಣರ ಸಂಘವೇ ನಮಗೆ ಬಹಳ ಮುಖ್ಯವಾಗಿದೆ ಎಂದು ಈ ವಚನದಲ್ಲಿ ಸಾಬೀತುಪಡಿಸಿದ್ದಾರೆ. ಇವತ್ತು ಭಾರತ ದೇಶದಲ್ಲಿರ್ತಕ್ಕಂಥ ಎಲ್ಲ ಜನರು ಇಂತಹ ವಚನಗಳನ್ನು ಅರ್ಥ ಮಾಡಿಕೊಳ್ಳಿರಿ, ಜೀವನದಲ್ಲಿ ಆಚರಣೆಯಲ್ಲಿ ತನ್ನಿರಿ. ದೇಹವೇ ದೇವಾಲಯವೆಂದು ಒಪ್ಪಿಕೊಂಡರೆ ನಿಜಕ್ಕೂ ಈ ಭೂಮಿಗೆ ಹುಟ್ಟಿ ಬಂದಿದ್ದಕ್ಕೆ ಸಾರ್ಥಕವಾಗುತ್ತೆ ಎಂದು ಹೇಳುತ್ತಾ ಬ ಸ ವ ಸರ್ವರಿಗೂ ಮನಕ್ಕೆ ತಟ್ಟಿದೆ. ಆದರೆ ಈ ಭಾರತ ದೇಶದಲ್ಲಿರ್ತಕ್ಕಂಥ ಒಂದು ನೂರ ಐವತ್ತು ಕೋಟಿ ಜನರ ಮನೆ ಮತ್ತು ಮನಗಳಿಗೆ ತಲುಪಲಿ ಎಂದು ನಾನು ವಿನಂತಿಸಿಕೊಳ್ಳುತ್ತಾ ಮತ್ತೊಮ್ಮೆ ಬಸವನಾಡಿನಿಂದ ಸರ್ವರಿಗೂ ಶರಣು.